ಕೇಳಿಕೊಳ್ತಿದ್ದೇನೆ. ಮತ್ತೊಂದು ವಿಚಾರ, ರಾಜಕೀಯ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನ, ಈ ರಾಶಿ ಲಗ್ನ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಹೆಸರು ಮಾಡಿರುವಂಥ ರಾಜಕಾರಣಿಗೆ ಗಂಡಾಂತರಗಳು ಬರುವಂತಹ ಸಾಧ್ಯತೆ ಇದೆ. ಮತ್ತೊಂದು ವಿಚಾರವೆಂದರೆ ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಯುಗಾದಿ ಹಬ್ಬದವರೆಗೂ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದಂತೆ ಕ್ರೈಮ್ ರೇಟ್ಗಳು ಸಮಾಜದಲ್ಲಿ ಜಾಸ್ತಿ ಆಗುತ್ತವೆ. ತುಂಬ ಕ್ರೈಮ್ ರೇಟ್ಗಳು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತೆ ಜಾಸ್ತಿ ಆಗುತ್ತವೆ. ಮತ್ತೊಂದು ವಿಚಾರವೆಂದರೆ ಯುದ್ಧಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೇಳು ಜುಲೈವರೆಗೂ ಎರಡೂವರೆ ವರ್ಷ ಮುಸ್ ಪ್ರಪಂಚದ ಆದ್ಯಂತ ಮುಸ್ಲಿಂ ರಾಷ್ಟ್ರಗಳಿಗೆ ಸಂಬಂಧಪಟ್ಟಂತೆ ಯುದ್ಧ ಭೀತಿಗಳು ಹಾಗೂ ಮುಸ್ಲಿಂ ರಾಜರುಗಳಿಗೆ ಸಂಬಂಧಪಟ್ಟಂತೆ ಗಂಡಾಂತರಗಳು ಕಾಣಿಸುವಂತಹ ಸಂಭವ ಜಾಸ್ತಿ ಇರುತ್ತದೆ. ನಮಸ್ಕಾರ.